ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾಳೆ ಹೈಕೋರ್ಟಲ್ಲಿ darshan ರವರ ಕೇಸ್ ಇದೆ. ನಾಳೆ ವಾದ ವಿವಾದ ಹೇಗಿರುತ್ತೆ, ಏನಾಗುತ್ತೆ, ಪರ್ಮನೆಂಟ್ ಬೇಲ್ ಏನಾದರೂ ಸಿಗುತ್ತಾ ಇಲ್ವಾ, ಮತ್ತು ಹಾಸ್ಪಿಟ್ಲು ವಿಚಾರ ಏನಾದರೂ ಮಾತಾಡ್ತಾರಾ, ಏನಾಗುತ್ತೆ, ಆಪ್ರೇಷನ್ ಇನ್ನೂ ಆಗಿಲ್ಲ, ಫಿಸಿಯೋಥೆರಪಿ ನಡೀತಿದೆಯಂತೆ, ಆಪ್ರೇಷನ್ ಮಾಡಿಸ್ಕೊಳ್ಳಿಲ್ಲ, ಆದರೆ ಮುಂದಕ್ಕೆ ಏನಾದರೂ ಕಂಟಕ ಇದೆಯಾ, ಹಾಗಂತೆ ಹೀಗಂತೆ ಸುಮಾರು ನ್ಯೂಸ್ಗಳು ಹರಿದಾಡ್ತಾ ಇದೆ. ಅದರಲ್ಲಿ ಇವತ್ತು darshan ಪರ ಇರೋ ಲಾಯರ್ ಏನಿದ್ದಾರೆ, ನಾಗೇಶ್ರವರ ಒಂದು ಟೀಮ್ ಏನಿದೆ, ಅದರಲ್ಲಿ ಒಬ್ಬರು ಲಾಯರ್ ಕೂಡ ಹೇಳ್ತಾ ಇದ್ರು, ಫೋಟೋ ವೈರಲ್ ಆಗಿದ್ದ ತಕ್ಷಣವೇ ಇವರೇ ಕೊಲೆ ಮಾಡಿಬಿಟ್ರು, ಫೋಟೋದಲ್ಲಿ ಕಾಣಿಸ್ಕೊಂಡಿದ್ದ ತಕ್ಷಣವೇ ಇವರೇ ಹಲ್ಲೆ ಮಾಡಿಬಿಟ್ರು, ಇವೆಲ್ಲ ತುಂಬ ಸುಳ್ಳು. ಯಾಕಂದರೆ ಅವ್ರನ್ನ ಕರ್ಕೊಂಬಂದಿರೋ ಉದ್ದೇಶಗಳು ಪ್ರೂವ್ ಆಗಬೇಕಾಗತ್ತೆ, ಟವರ್ ಲೊಕೇಶನ್ ಪ್ರೂವ್ ಆಗಬೇಕಾಗತ್ತೆ, ಎಲ್ಲ ಸಾಕ್ಷಿಗಳು ಅಷ್ಟೇ. ಅಲ್ಲಿ ಏನು ಹೇಳಿರ್ತಾರೆ ಪೊಲೀಸರ ಮುಂದೆ ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟು ಜಡ್ಜ್ ಮುಂದೆ ಕೂಡ ಹೇಳಬೇಕಾಗತ್ತೆ, ಎಲ್ಲನೂ ಪ್ರೂವ್ ಮಾಡಬೇಕಾಗುತ್ತೆ ಗುರು. ಇಷ್ಟೆಲ್ಲ ಪ್ರೊಸೀಜರ್ ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಆ ಸೈಡ್ ಇರೋ ಪ್ರಸನ್ನ ಕುಮಾರ್ ಅವರು ಸುಮ್ಮನೆ ಇರೋದಂತೂ ಚಾನ್ಸೇ ಇಲ್ಲ, ಇರೋದಕ್ಕೂ ಚಾನ್ಸ್ ಇಲ್ಲ. ಅವರು ಕೂಡ ಆಕ್ಷೇಪಣೆ ಅರ್ಜಿನ ಹಾಕಿದ್ದಾರೆ, ಒಂದಷ್ಟು ಕ್ವಶನ್ಸ್ನ ಮಾಡಿದ್ದಾರೆ. ಮತ್ತು ಹಾಸ್ಪಿಟ್ಲು ವಿಚಾರ ಆಗಿರ್ಬೋದು, ಆಪ್ರೇಷನ್ ಮಾಡಿಸ್ಕೊಂಡ್ಲಿಲ್ಲ ಅಂದರೆ ಹೀಗಾಗುತ್ತಂತೆ ಹಾಗಾಗುತ್ತಂತೆ, ಇನ್ನೂ ಆಪ್ರೇಷನ್ ಕೂಡ ಆಗಿಲ್ಲ, ಮೂರು ವಾರ ಕಳೆದೋಗಿದೆ. ಇದ್ರ ಬಗ್ಗೆ ನಾಳೆ ಏನಾದರೂ ತುಂಬ ವಾದಗಳು ನಡೆಯುತ್ತಾ, ಏನಾಗುತ್ತೆ, ತುಂಬ ಕುತೂಹಲ ಅಂತೂ ಎಲ್ಲರಿಗೂ ಇದೆ. ಅಭಿಮಾನಿಗಳಿಗಂತೂ ಫುಲ್ ಟೆನ್ಷನ್ ಅಂತೂ ಆಗಿರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇವೆಲ್ಲ ಪ್ರೂವ್ ಮಾಡೋ ಅಂಥದ್ದು ತುಂಬ ಜಾಸ್ತಿ ಇದೆ, ಸಾಕ್ಷಿಗಳು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಚಾನಲಲ್ಲಿ ತೋರಿಸಿರೋ ಹಂಗೆ ಕಂಟಕ, ಇವ್ರನ್ನ ಇವ್ರಿಗೆ ಬೇಲ್ ಸಿಗೋದೇ ಕಷ್ಟ, ಹಾಗಂತೆ ಹೀಗಂತೆ, ಅಷ್ಟೆಲ್ಲ ಏನಿಲ್ಲ. ಅದಕ್ಕೆ ಆದ ಪ್ರೊಸೀಜರ್ಗಳು ಇರುತ್ತೆ, ಅದು ಚಾನಲ್ವರೆಗೂ ಗೊತ್ತಿರುತ್ತೆ. ತುಂಬ ರಬ್ಬರ್ ಎಳ್ದಂಗೆ ಎಳೀತಾರೆ, ಅವ್ರಿಗೂ ಬೇಕಲ್ಲ ಗುರು ಟಿ ಆರ್ ಪಿ, ಆದ್ದರಿಂದ ರಬ್ಬರ್ ಎಳ್ದಂಗೆ ಎಳೀತಾರೆ. ನಾಳೆ ಅಂತೂ ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಹೈ ವೋಲ್ಟೇಜ್ ಅಂತಲೇ ಹೇಳ್ಬೋದು. ಹೇಗಿರುತ್ತೆ, ಏನಾಗುತ್ತೆ, ವಾದ ವಿವಾದ ಆಗಿರ್ಬೋದು. ಏ ಯಾ ಇವಾಗ ಏನಂದರೆ, ಈ ಒಂದು ಹೈಕೋರ್ಟ್ಗೆ ಹೋದ್ಮೇಲೆ ವಾದ ವಿವಾದಗಳು ನಡೆದಿಲ್ಲ, ಯಾವ ಥರ ಇರುತ್ತೆ, ಒಂದಷ್ಟು ಜನ ಬೇಲ್ಗೆ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ, ಏನೇನಾಗುತ್ತೆ, ಪ್ರಸನ್ನ ಕುಮಾರ್ ಅವರ ಪ್ರತಿವಾದ ಹೇಗಿರುತ್ತೆ, ಸಿ ವಿ ನಾಗೇಶ್ ಅವರ ವಾದ ಹೇಗಿರುತ್ತೆ, ತುಂಬ ಕುತೂಹಲದಿಂದ ಎಲ್ಲರೂ ಕಾಯ್ತಾ ಇದ್ದಾರೆ. ನಾಳೆ ಏನೇನಾಗುತ್ತೆ ಎಲ್ಲದನ್ನು ಅಪ್ಡೇಟ್ ಕೊಡೋದಕ್ಕೆ ಬರ್ತೀನಿ. ನಿಮಗೇನಾದರೂ ಅನಿಸಿದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ನಾಳೆ ಸಿಗೋಣ, ನಮಸ್ಕಾರ.